ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದಲ್ಲಿ ಲವ್ ಬ್ರೇಕಪ್, ಮದುವೆ ವಿಚ್ಛೇದನ ಕಾಮನ್ ಆಗಿದೆ. ಸೆಲೆಬ್ರಿಟಿಗಳ ಜೀವನ ಶೈಲಿಯೇ ಬದಲಾಗಿ ಹೋಗಿದೆ. ಈ ಸ್ಟಾರ್ ಗಾಯಕಿ ವಿಚ್ಛೇದನ ನೀಡಲು 900 ಕೋಟಿ ಜೀವನಾಂಶ ಕೇಳಿದ್ದಾರೆ. ಯಾರಿದು? ವಿಚ್ಛೇದನ ಇತ್ತೀಚಿನ ದಿನಗಳಲ್ಲಿ ತೀರಾ ಮಾಮೂಲು ಆಗಿರುವ ವಿಷಯವಾಗಿದೆ. ಕೆಲವರು ಜೀವನದಲ್ಲಿ ರಾಜಿ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಲವು ವರ್ಷ ಡೇಟಿಂಗ್ ಮಾಡಿ ಮದುವೆ ಮಾಡಿಕೊಂಡ್ರು ಈಗ ಸಂಬಂಧಗಳು ಉಳಿಯುತ್ತಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಇಬ್ಬರ ನಡುವಿನ ತಿಳುವಳಿಕೆಯ ಕೊರತೆಯು ವಿಚ್ಛೇದನಕ್ಕೆ ಕಾರಣವಾಗುತ್ತಿದೆ ಎನ್ನಲಾಗ್ತಿದೆ. ಕೆಲವರು ಮದುವೆಯಾದ ಒಂದೇ ವರ್ಷದಲ್ಲಿ ವಿಚ್ಛೇದನ ಪಡೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಿಚ್ಛೇದನ ಸಾಮಾನ್ಯವಾಗಿದೆ. ಇನ್ನು ಕೆಲವರು ಉದ್ದೇಶಪೂರ್ವಕವಾಗಿ ಜಗಳ ಮಾಡಿಕೊಂಡು ವಿಚ್ಛೇದನ ಪಡೆಯಲು ಯತ್ನಿಸುತ್ತಿದ್ದಾರೆ. ಅದಲ್ಲದೆ ವಿಚ್ಛೇದನ ಸಂದರ್ಭದಲ್ಲಿ ಜೀವನಾಂಶವನ್ನ ಪಡೆಯಲು ಕೆಲವರು ಯೋಚಿಸುತ್ತಾರೆ. ಭಾರಿ ಜೀವನಾಂಶಕ್ಕೆ ಬೇಡಿಕೆ ಇಡುತ್ತಾರೆ. ಇದೇ ವೇಳೆ ಸ್ಟಾರ್ ಸಿಂಗರ್ ಕಮ್ ಹೀರೋಯಿನ್ ತನ್ನ ಪತಿಗೆ ವಿಚ್ಛೇದನ ನೀಡಲು 900 ಕೋಟಿ ರೂಪಾಯಿಗೆ ಬೇಡಿಕೆ ಇಡುತ್ತಿದ್ದಾರಂತೆ. ಈ ಹಾಲಿವುಡ್ ಗಾಯಕಿ ಬೇಡಿಕೆ ಇಟ್ಟ ಹಣ ಮೊತ್ತ ಕೇಳಿ ಜನ ಬಾಯ್ ಬಾಯ್ ಬಿಡ್ತಿದ್ದಾರಂತೆ. ಹಾಲಿವುಡ್ ಬೆಡಗಿ ಜೆನಿಫರ್ ಲೋಪೆಜ್ ಡಿವೋರ್ಸ್ ಪಡೆಯುತ್ತಿದ್ದಾರೆ ಎನ್ನುವ ಸುದ್ದಿ ಹಬ್ಬಿದೆ. ಈ ಚೆಲುವೆಯ ಮುಖ ಎಷ್ಟೋ ಮಂದಿಗೆ ಗೊತ್ತಿರದಿದ್ದರೂ ಒಮ್ಮೊಮ್ಮೆ ಈಕೆ ಹೆಸರು ಕೇಳಿ ಬರ್ತಿದೆ. ಜೆನಿಫರ್ ಈಗಾಗಲೇ ಮೂವರನ್ನ ವಿವಾಹವಾಗಿ ವಿಚ್ಛೇದನ ಪಡೆದಿದ್ದಾರೆ. ಇದು ಬೆನ್ ಅಫ್ಲೆಕ್ ಜೊತೆಗಿನ ಎರಡನೇ ವಿಚ್ಛೇದನ ಆಗಿದೆ. ಈ ಹಿಂದೆ ಬೆನ್ ಅಫ್ಲೆಕ್ ಅವರೊಂದಿಗೆ ವಿಚ್ಛೇದನ ಮಾಡಿಕೊಂಡಿದ್ದ ಗಾಯಕಿ ಬಳಿಕ ಬೆನ್ ಜೊತೆ ಪ್ಯಾಚ್ ಅಪ್ ಮಾಡಿಕೊಂಡ್ರು. ಆದರೆ ಈಗ ಬೆನ್ ಅಫ್ಲೆಕ್ ನಿಂದಲೂ ವಿಚ್ಛೇದನ ಪಡೆಯಲು ಮುಂದಾಗಿದ್ದಾರೆ. ಇಬ್ಬರ ಪರ ವಕೀಲರು ಕೌನ್ಸೆಲಿಂಗ್ ಮೂಲಕ ಮಾತುಕತೆ ಕೂಡ ನಡೆಸಿದ್ದಾರೆ. ಆದರೆ ಜೆನಿಫರ್ ಬೆನ್ ಅಫ್ಲೆಕ್ಗೆ ವಿಚ್ಛೇದನ ನೀಡಲು ಜೀವನಾಂಶವಾಗಿ 900 ಕೋಟಿ ರು ಹಣಕ್ಕೆ ಇಟ್ಟಿದ್ದಾರೆ. ಜೆನ್ನಿ ಇಷ್ಟೊಂದು ಮೊತ್ತಕ್ಕೆ ಬೇಡಿಕೆ ಇಡಲು ಕಾರಣವಿದೆ. ಅದೇನೆಂದರೆ ಬೆನ್ ಅಫ್ಲೆಕ್ ಜೊತೆಗಿನ ಮದುವೆಯ ಸಂದರ್ಭದಲ್ಲಿ ಜೆನಿಫರ್ ಸಾಕಷ್ಟು ಹಣವನ್ನ ಖರ್ಚು ಮಾಡಿದ್ದಾರಂತೆ. ಸುಮಾರು 60 ಮಿಲಿಯನ್ ಮೌಲ್ಯದ ಅತ್ಯಂತ ಐಷಾರಾಮಿ ಮಹಲ್, ಖಾಸಗಿ ಜೆಟ್ ಬಿಲ್ಗಳು, ಬಟ್ಟೆಗಳು, ಡಿನ್ನರ್ಗಳು, ಮನರಂಜನೆ ಇತ್ಯಾದಿಗಳನ್ನ ಹೊರತುಪಡಿಸಿ ಅವರು ಖರ್ಚು ಮಾಡಿದ ಹಣವನ್ನ ವಾಪಸ್ ಪಡೆಯಲು ಗಾಯಕಿ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಜೆನಿಫರ್ ಅವರ ಆಸ್ತಿ ಮೌಲ್ಯ 3,340 ಕೋಟಿಗಳು. ಬೆನ್ ಅಫ್ಲೆಕ್ ಅವರ ಆಸ್ತಿ 1,250 ಕೋಟಿ ರು ಇದೆ ಎನ್ನಲಾಗ್ತಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.